ಸಿಂಪಲ್ ಮಷ್ರಮ್ ರೈಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಟೊಮೆಟೊ, ಈರುಳ್ಳಿ ಮತ್ತು ಕಾಯಿ ಮೆಣಸು, ಮಶ್ರೂಮ್ ಎಲ್ಲ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ನಾನೆಲ್ಲನೂ ಯಾವ ಥರ ಬೇಕೋ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆನೂ ಅಷ್ಟೇ, ನಾರ್ಮಲ್ ಏನು ಮನೇಲಿದೆ ಅದೇ ಮಸಾಲೆ ತೊಗೊಂಡಿದ್ದೀನಿ. ಮಶ್ರೂಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಕೊಳ್ಳಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ನಾನು ಕುಕ್ಕರಲ್ಲಿ ಮಾಡ್ತೀನಿ. ಫಸ್ಟು ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಅದಕ್ಕೆ ಚಕ್ಕೆ, ಲವಂಗ ಎರಡೆರಡು, ಆಮೇಲೆ ಅದು ಫ್ರೈ ಆದಂಗೆ ಸ್ವಲ್ಪ ಈರುಳ್ಳಿ, ಆಮೇಲೆ ಒಗ್ಗರಣೆ ಸೊಪ್ಪು ಮತ್ತು ಕಾಯಿ ಮೆಣಸಿದೆ.
ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ,
ಸೊ ಫ್ಲೇವರ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂಥೇಳಿ ಅದು ಹಾಕ್ಕೊಂಡಿದ್ದೀನಿ.
ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಅದು ಸ್ವಲ್ಪ ಫ್ರೈ ಆದಂಗೆ, ಅಂದರೆ ಗೋಲ್ಡನ್ ಬ್ರೌನ್ ಆದ ಹಾಗೆ ಟೊಮೆಟೊ ಹಾಕ್ಕೊಳ್ಳೋದು.
ಈ ಬಿಸಿಲು ಆರುವ ಮೊದಲೇ ಎಲ್ಲರ ಜೊತೆಗೆನೆಲ್ಲುವ ಕಲೆಯ ಜೀವನ ಜನುಮವೇ.
ಟೊಮೆಟೊನೂ ಫ್ರೈ ಆದಂಗೆ ಸೊ ಒಂದು ಟೂ ಮಿನಿಟ್ಸ್ ಟೊಮೆಟೊ ಚೆನ್ನಾಗಿ ಫ್ರೈ ಆಗಲಿ. ಈ ಟೊಮೆಟೊ ಫ್ರೈ ಆದಂಗೆ ಇವಾಗ ಏನೆಲ್ಲ ಮಸಾಲ ಇದೆ ಅದೆಲ್ಲ ಮಸಾಲೆ ಹಾಕ್ಕೊಂಡಿದ್ದೀನಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಶುಂಠಿ ಮತ್ತು ಶುಂಠಿ ಬೆಳ್ಳುಳ್ಳಿ paste, garam masala, chicken masala, turmeric powder, ಉಪ್ಪು ಎಷ್ಟೆಷ್ಟಿದೆ ಅಷ್ಟಷ್ಟು ಸ್ವಲ್ಪ ಸ್ವಲ್ಪ, ಅಂದರೆ ಒಂದು ಮೂರು ಜನಕ್ಕಿರುವಷ್ಟು ಮಾಡ್ತಿದ್ದೀನಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸಲು.
ಅದೆಲ್ಲ ಹಾಕಿ ಫ್ರೈ ಆಗಿದ ತಕ್ಷಣ ಈಗ ಮಶ್ರೂಮ್ ಹಾಕ್ಕೊತಾ ಇದ್ದೀನಿ. ಮಶ್ರೂಮ್ ಹಾಕಿ ಆದಮೇಲೆ ಒಂದು ಟೂ ಮಿನಿಟ್ಸ್ ಅದು ಫ್ರೈ ಆದಮೇಲೆ ರೈಸ್ ಏನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ರೈಸ್ ತೊಗೊಂಡಿದ್ದೀನಿ. ಇದು ನಮ್ಮ ಮೂರು ಜನಕ್ಕೆ ಸಾಕಾಗುತ್ತೆ. ಸೊ ರೈಸ್ನ ವಾಶ್ ಮಾಡಿ ಹಾಕ್ಕೊಂಡು ನಿಬ್ಬಾಕಿ ನಾನು ಮೂರು ವಿಸಿಲ್ ಮಾಡಿಕೊಳ್ತಾ ಇದ್ದೀನಿ. ಸಾಕು ಮೂರು ವಿಸಿಲ್. ಈಗ ಓಪನ್ ಮಾಡ್ತಿದ್ದೀನಿ ನೋಡಿ. ಸೊ ಚೆನ್ನಾಗಿ ಬಂದಿದೆ ಎಲ್ಲ, ರೈಸೆಲ್ಲ ತುಂಬ ಬಿಡಿ ಬಿಡಿಯಾಗಿದೆ.
ಉಚ್ಚಳು ಗಂಜಿ ಉಪ್ಪಿನಕಾಯಿ ಹೇಗೆ ಮಾಡಿವೆ ಗೆಳೆತನ.
ಸಿಂಪಲಾಗಿ ತುಂಬ ಬೇಗ ಕ್ವಿಕ್ಕಾಗಿ ಮಾಡ್ಕೊಳ್ಳೋವಂಥದ್ದು.
ತುಪ್ಪಕ್ಕೆ ಬೆತ್ತ ಹೋಳಿಗೆ ತೀರ ಬೇಕು ಮಾವಿನ ರಸಾಯನ.
ಸೈಡಿಗೆ ಒಂದು ಸಲಾಡ್ ಮಾಡ್ಕೊಳ್ತಾ ಇದ್ದೀನಿ. ಅದೂ ಅಷ್ಟೇ ತುಂಬ ಸಿಂಪಲಾಗಿ ಒಂದು ಕುಕುಂಬರ್ ಮತ್ತು ಒಂದೇ ಒಂದು ಕಾಯಿ ಮೆಣಸು ಹಾಕ್ಕೊಂಡಿದ್ದೀನಿ ಕರ್ಡ್ಗೆ ಅಷ್ಟೇ, ಬೇರೆ ಏನೂ ಇಲ್ಲ.
ಹುಬ್ಬಳ್ಳಿ ರೊಟ್ಟಿ ಕಾಳು ದೋಣೆ ಗಟ್ಟಿಯಾಡು ಅಟಿಯಾದ ಮುದ್ದೆ ಬಾಳು ಉಂಡು ನೀ ಮುದ್ದೆ ಮಾಡು.
ತುಂಬ ಸಿಂಪಲಾಗಿ ಫೈನಲ್ ಟಚ್.